joida ತಾಲೂಕಿನ ರಾಮನಗರದ ರೌಡಿ ಶೀಟರ್ ಪ್ರವೀಣ್ ಸುಧೀರ್ ಮೇಲೆ ಯಲ್ಲಾಪುರ ತಾಲೂಕಿನ ಕಣ್ಣಿಗೇರಿಯಲ್ಲಿ ಪೊಲೀಸರಿಂದ ಫೈರಿಂಗ್. 16 ಪ್ರಕರಣಗಳಲ್ಲಿ ಆರೋಪಿಯಾಗಿ ತಲೆಮರೆಸಿಕೊಂಡಿದ್ದ joida ತಾಲೂಕಿನ ರಾಮನಗರದ ರೌಡಿ ಶೀಟರ್ ಪ್ರವೀಣ್ ಸುಧೀರ್ ಈತನ ಮೇಲೆ ಯಲ್ಲಾಪುರ ತಾಲೂಕಿನ ಕಣ್ಣಿಗೇರಿಯಲ್ಲಿ ಪೊಲೀಸರು ಗುಂಡಿನ ದಾಳಿ ನಡೆಸಿದ ಘಟನೆ ಸೋಮವಾರ ಸಂಜೆ ನಡೆದಿದೆ. ಬಹಳಷ್ಟು ಪ್ರಕರಣಗಳಿಗೆ ಸಂಬಂಧಿಸಿದಂತೆ ramanagara ಪೊಲೀಸರಿಗೆ ಯಾಮರಿಸಿ ತಪ್ಪಿಸಿಕೊಂಡು ತಿರುಗಾಡುತ್ತಿದ್ದ ರೌಡಿ ಪ್ರವೀಣ್ ಸುಧೀರ್ ಇಂದು ಸೋಮವಾರ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾನೆ. ಆತನನ್ನು ಹಿಡಿಯುವ ಸಂದರ್ಭದಲ್ಲಿ ಪೊಲೀಸರಿಗೆ ಪ್ರತಿರೋಧವನ್ನು ತೋರಿಸಿದ್ದಾನೆ. ಪೊಲೀಸರು ಮತ್ತು ಆತನ ನಡುವೆ ಮಾರಾಮಾರಿ ನಡೆದಿದ್ದು, ಈ ಸಂದರ್ಭದಲ್ಲಿ ಕರ್ತವ್ಯದಲ್ಲಿದ್ದ joida ಪೊಲೀಸ್ ಠಾಣೆಯ ಸಿಬ್ಬಂದಿಗಳಾದ ಜಾಫರ್ ಅದಗುಂಚಿ, ಅಸ್ಲಂ ಘಟ್ಟದ ಹಾಗೂ ramanagara ಪೊಲೀಸ್ ಠಾಣೆಯ ಪಿಎಸ್ಐ ಮಹಂತೇಶ್ ನಾಯ್ಕ್ ಅವರಿಗೆ ಗಾಯಗಳಾಗಿದ್ದು, ತಮ್ಮ ರಕ್ಷಣೆಗೋಸ್ಕರ ರೌಡಿ ಪ್ರವೀಣನ ಕಾಲಿಗೆ ಗುಂಡು ಹಾರಿಸಲಾಗಿದೆ. ಕಾಲಿಗೆ ಗುಂಡು ತಗುಲಿದ ಪ್ರವೀಣ್ ಸೇರಿದಂತೆ ಗಾಯಗೊಂಡವರನ್ನು ಯಲ್ಲಾಪುರ ತಾಲೂಕು ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಸೇರಿಸಲಾಗಿದ್ದು, ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಎಂ ಅವರು ಭೇಟಿ ನೀಡಿ ಪೊಲೀಸರ ಆರೋಗ್ಯವನ್ನು ವಿಚಾರಿಸಿದ್ದಾರೆ. ಈ ಸಂದರ್ಭದಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಜಗದೀಶ್, dandeli ಡಿವೈಎಸ್ಪಿ ಶಿವಾನಂದ್ ಮದರ್ಕಂಡಿ, ಶಿರಸಿಯ ಡಿವೈಎಸ್ಪಿ ಗೀತಾ ಪಾಟೀಲ್, joida ಸಿಪಿಐ ಚಂದ್ರಶೇಖರ್ ಹರಿಹರ್, haliyalದ ಸಿಪಿಐ ಜೈಪಾಲ್ ಪಾಟೀಲ್ ಹಾಗೂ ಯಲ್ಲಾಪುರ ಠಾಣೆಯ ಪೊಲೀಸ್ ಅಧಿಕಾರಿಗಳು, joida ಪಿಎಸ್ಐ ಮಹೇಶ್ ಮಾಳಿ, haliyal ಪಿಎಸ್ಐ ಬಸವರಾಜ್ ಮಬನೂರ್ ಸೇರಿದಂತೆ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಘಟನೆಯ ಕುರಿತಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಎಂ ಅವರು ಇಂದು ಸೋಮವಾರ ರಾತ್ರಿ 8 ಗಂಟೆ ಸುಮಾರಿಗೆ ಯಲ್ಲಾಪುರದಲ್ಲಿ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದ್ದಾರೆ.
ಅಂದಲ್ಲಿ ಬರ್ತದೆ 9.
ಒಬ್ಬನಿಗೆ.
ಓಕೆ.
ಇವತ್ತೊಂದು ಪೊಲೀಸ್ ಫೈರಿಂಗ್ ಇನ್ಸಿಡೆಂಟ್ ರಿಪೋರ್ಟ್ ಆಗಿದೆ. ಯಲ್ಲಾಪುರದ ಕಣ್ಣಗೇರಿ ಅಂತ ವಿಲೇಜಲ್ಲಿ ಸುಮಾರು 6:50 ಟೈಮ್ಗೆ ಒಬ್ಬ ಪ್ರವೀಣ್ ಮನೋಹರ್ ಸುಧೀರ್ ಅಂತೇಳಿ, 37 ವರ್ಷ, ramanagara, joida ತಾಲೂಕವನು. ಇವನು ರೌಡಿ ಶೀಟ್ 2013ರಿಂದ ಮತ್ತು ಈಗ ಈ ವರ್ಷದ ಗೂಂಡಾ ಆ್ಯಕ್ಟಲ್ಲಿ ಬರೀ ಉತ್ತರಕನ್ನಡ ಜಿಲ್ಲೆಯಲ್ಲಿ ನಂಬರ್ 1 ಗೂಂಡಾ ಕಾಯ್ದೆಯಲ್ಲಿ ಪ್ರಪೋಸಲ್ ಕಳಿಸಿದಂಥ ವ್ಯಕ್ತಿ. ಇವ್ರ ಮೇಲೆ ಈಗಾಗಲೇ 16 ಕೇಸಸ್ ಇದೆ. 16 ಕೇಸಲ್ಲಿ ಈಗ 2 ಅಟ್ರಾಸಿಟಿ, 3 ರಾಬರಿ ಮತ್ತು ಎಕ್ಸ್ಟ್ರಾಷನ್, ಒಂದು ಗ್ರೀವಿಯಸ್ ಹರ್ಟ್ ಕೇಸು, 307 ಒಂದು ಕೇಸು, 306 ಒಂದು ಕೇಸು, ಮತ್ತು ಖಾನಾಪುರದಲ್ಲಿ ಒಂದು ಅಟ್ರಾಸಿಟಿ ಕೇಸು, ಮತ್ತು ಇಲ್ಲಿ 354 ಅಂದರೆ ಮಹಿಳೆಯರಿಗೆ ಮಾನಕ್ಕೆ ಕುಂದು ಬರುವಂತಹ ಒಂದು molestation case, assault on police, police ಅವರಿಗೆ ಅಸಾಲ್ಟ್ ಮಾಡಿದ್ದು ಈ ಹಿಂದೆನೇ 3 ಕೇಸು. ಹಾಗಾಗಿ ಎಲ್ಲ ಸೇರಿ 16 ಕೇಸಲ್ಲಿ ಈ ಆರೋಪಿ ಈಗಲೂ ವಿಚಾರಣೆ ಎದುರಿಸ್ತಾ ಇದ್ದಾನೆ.
16, 16 sir, 16, 16, 16.
16. ಅದರಲ್ಲಿ ಈಗ 9 ಕೇಸಸ್ಸು ಇನ್ನೂ ಟ್ರೈಲಲ್ಲಿದೆ. ಎಲ್ಲ ಸಾಕ್ಷ್ಯಾಧಾರಗಳನ್ನು ಎದುರಿಸೋದು, ಅಲ್ಲಿ ಕೋರ್ಟಲ್ಲಿ ಬಂದು ರಾಜಿ ಮಾಡ್ಕೊಳ್ಳೋದು, ಮತ್ತು ಅವ್ರು ರಾಜಿ ಮಾಡ್ಕೊಳ್ಳೋದ್ರೆ ಮನೆ ಹತ್ರ ಹೋಗ್ಬಿಟ್ಟು ಗಲಾಟೆ ಮಾಡಿ ಹೊಡೆಯೋದು, ಇದು ಪ್ರವೃತ್ತಿ ಇದೆ. ಅದೇ ರೀತಿ ಈಗಾಗಲೇ 7 ಕೇಸನ್ನ ಕಾಂಪ್ರಮೈಸ್ ಮಾಡಿದ್ದಾರೆ ಮತ್ತು ಇನ್ನೂ 2 ಕೇಸು ಅಂಡರ್ ಇನ್ವೆಸ್ಟಿಗೇಷನಲ್ಲಿ ಇದೆ. ಮೊನ್ನೆ 31/3/2025ರಂದು ಒಂದು ಇವ್ರ ಮೇಲೆ ಏನು ವಾರಂಟ್ ಇದೆ ಇದನ್ನು ಜಾರಿ ಮಾಡಕ್ಕೆ ಹೋದಂತಹ ನಮ್ಮ SB constable ಪೊಲೀಸ್ಗೆ ಜಾತಿಯಿಂದ ಬೈದು ಮತ್ತು ಅವನ್ನ ದೂಡಿ ಅವನ್ನ ಹೊಡೆದು ಒಂದು ಅಟ್ರಾಸಿಟಿ ಕೇಸು ಒಂದು ರಿಜಿಸ್ಟರ್ ಆಗಿದೆ. ಅದರಲ್ಲಿ ಒಂದು ಕಳೆದ 3 ತಿಂಗಳಿಂದ ಇವನು ಅಬ್ಸ್ಕಾಂಡಿಂಗ್ ಇದ್ದಾನೆ, ನಮ್ಗೆ ಸಿಕ್ಕಿರಲಿಲ್ಲ. ಹಾಗಾಗಿ ಇವ್ರನ್ನ ಪತ್ತೆ ಮಾಡೋ ಸಂದರ್ಭದಲ್ಲಿ DYSP Dandeli Shri Shivanand ಅವರು, ನಮ್ಮ ಅಡಿಷನಲ್ SP Shri Krishnamurthy ಮತ್ತು ಜಗದೀಶ್ ಅವರು ಒಂದು ತಂಡ ಮಾಡಿ ಅದರಲ್ಲಿ ಮಹಾಂತೇಶ್ ನಾಯ್ಕ್ PSI Ramanagara, ಮತ್ತು ಇನ್ನೊಂದು
Kudugunti sir.
Kudugunti PSI ಮತ್ತು haliyal PSI Basavaraj ಮತ್ತು ನಮ್ಮ ಸಿರ್ಸಿದ NM market PSI ಆದಂಥ Rajkumar Hupli ಮತ್ತು ನಮ್ಮ PSI Joida Mahesh, ಇವರು ಎಲ್ಲ ಒಂದು ತಂಡ ಹಾಕಿ ಇವ್ರು ಹುಡುಕ್ತಂಥ ಸಂದರ್ಭದಲ್ಲಿ ಮೊನ್ನೆ ಶುಕ್ರವಾರ ಮನೆ ಹತ್ರ ramanagara ಇದ್ರಂತ ಗೊತ್ತಾಯ್ತು.
Rajkumar Mahesh.
ಹೋದಾಗ ಅಲ್ಲಿಂದ ತಪ್ಸ್ಕೊಂಡು ಹೋದವನು ಇವತ್ತು ಎಲ್ಲ ಕಡೆ ಸುತ್ತಾಡಿ yallapur ಮಾರ್ಗದಲ್ಲಿ ಇದ್ದಾನಂತ ಗೊತ್ತಾಗಿ ಅವ್ರು ನಮ್ಮವ್ರು ಹಿಡಿಯೋಕೆ ಹೋದಾಗ ಅದರಲ್ಲಿ ಮಹಾಂತೇಶ್ ನಾಯ್ಕ್ ಟೀಮ್ಗೆ ಇವನು ಸೈಟ್ ಆಗಿದ್ದಾನೆ. ಮಹಾಂತೇಶ್ ನಾಯ್ಕು, ಜಾಫರ್ ಮತ್ತು ಅಸ್ಲಂ ಮತ್ತು ಇನ್ನೊಬ್ಬರು ಹೊಸಮನಿ, ಮಲ್ಲಿಕಾರ್ಜುನ್ ಹೊಸಮನಿ ಅಂತೇಳಿ ಸಿಬ್ಬಂದಿ ಅವ್ರು ಹಿಡಿಯೋಕೆ ಹೋದಾಗ ಇವನು ಹೆಂಗೋ ಹಿಡಿದ್ರೆ ಇಷ್ಟು ಕೇಸಸಲ್ಲಿ ಜೈಲಿಗೆ ಹೋಗ್ಬೇಕಾಗುತ್ತೆ ಒಂದು ದುರುದ್ದೇಶದಿಂದ ಜಂಗಲಲ್ಲಿ ಎಲ್ಲರ ಪೊಲೀಸ್ ಮೇಲೆ ಇವನು 130 ಕೆಜಿ ಇದ್ದಾನೆ. ಅವರೆಲ್ಲ ಪೊಲೀಸ್ನ ಓವರ್ ಟರ್ನ್ ಮಾಡಿ ಎಲ್ಲರನ್ನೂ ಕೆಳಗಡೆ ಬೀಳಿಸಿ ಒದೆಯೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದಾನೆ. ಕಲ್ಲಿಂದ ಅಸಾಲ್ಟ್ ಮಾಡಿದ್ದಾನೆ. ಮತ್ತು ಅವನ ಹತ್ರ ಇದ್ದ ಚಾಕುಯಿಂದ ಈ ಮಹಾಂತೇಶ್ಗೆ ಮತ್ತು ಇನ್ನೊಬ್ಬ ಸಿಬ್ಬಂದಿ ಜಾಫರ್ಗೆ ತೀವ್ರತರವಾದಂತಹ ಗಾಯಗಳಾಗಿದೆ. ಸೊ ಸೆಲ್ಫ್ ರಿಟಾಲಿಯೇಷನಲ್ಲಿ ಅವರು ಕಂಟ್ರೋಲ್ ರೂಮ್ಗೆಲ್ಲ ತಿಳಿಸಿ ಏರ್ ಫೈರ್ ಮಾಡಿದ್ದಾರೆ. ಏರ್ ಫೈರ್ ಮಾಡಿದ್ರು ಸಹ ಅವನು ಯಾವುದು ಅವನು ಏನು ಅಸಾಲ್ಟ್ ಮಾಡೋದು ನಿಲ್ಲಿಸಿಲ್ಲ. ಹಾಗಾಗಿ ಅವ್ರಿಗೆ PSI Mahantesh ಅವರು ಅವನಿಗೊಂದು ಕಾಲಿಗೆ, ಬಲಗಾಲಿಗೆ ಫೈರ್ ಮಾಡಿ ಅವನ್ನ ಬಂಧನ ಮಾಡಿದ್ದಾರೆ. ಈಗ ಯಲ್ಲಾಪುರ ಸ್ಟೇಷನಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಅದೇ ರೀತಿ ಈ ತನಿಖೆಯನ್ನು ನಾವು ಮುಂದುವರಿಸ್ತೀವಿ. ಅವರಿಗೆ ಹೆಚ್ಚಿನ ಚಿಕಿತ್ಸೆಗೋಸ್ಕರ ಅವ್ರನ್ನ ಡಾಕ್ಟರ್ಸ್ ಏನು ಹೇಳ್ತಾರೆ ಅದ್ರ ಪ್ರಕಾರ ಮಾಡ್ತೀವಿ. ಬಟ್ ಒಟ್ಟಾರೆಯಾಗಿ ಕಾನೂನು ಅಂದರೆ ಭಯ ಇಲ್ಲ, ಪೊಲೀಸ್ ಅಂದರೆ ಭಯ ಇಲ್ಲ. ಮೂರನೇದು, ಇಷ್ಟೆಲ್ಲ ಪ್ರಕರಣಗಳಿದ್ರೂ ಸಹ ಎಲ್ಲ ನ್ಯಾಯಾಲಯಗಳಲ್ಲಿ ಸಾಕ್ಷ್ಯಗಳನ್ನ ಬೆದರಿಸುವಂತಹ ಒಂದು ಪ್ರವೃತ್ತಿ ಇಟ್ಟಿದ್ದಾರೆ ಮತ್ತು ತುಂಬ ಕುಂಬದ ಸ್ವಭಾವದವನಿದ್ದಾನೆ. ಹಾಗಾಗಿ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ನಾವು ಖಂಡಿತ ಅವನು ಹಿಡಿಯೋಕೆ ಹೋದಾಗ ಒಬ್ಬರು ಇಬ್ಬರಿಂದ ಸಾಧ್ಯ ಇಲ್ಲ ಅಂತ. ಈ ಹಿಂದೆನೂ ಸಹ ಖಾನಾಪುರದಲ್ಲಿ ಇವನು ಸೈಟ್ ಆದಾಗ ಸಂದರ್ಭದಲ್ಲಿ ನಮ್ಮ ಪೊಲೀಸ್ನೇ ದೂಡೋಗ್ಬಿಟ್ಟು ತಪ್ಪಿಸ್ಕೊಂಡೋದವನು ಇವತ್ತು ಸಿಕ್ಕಿದ್ದಾನೆ. ಎನಿವೇ, ನಾವು ಏನು ನಮ್ಮ ಪೊಲೀಸರು ಕರ್ತವ್ಯದ ಅವಧಿಯಲ್ಲಿ ಕೆಲಸ ಮಾಡಿದ್ದಾರೆ, ಅವ್ರಿಗೆಲ್ಲರಿಗೂ ಮೆಡಿಕಲ್ ಟ್ರೀಟ್ಮೆಂಟ್ ಇಲ್ಲೇ ಸಿಗುತ್ತೆ. ಇದು then ಕಾನೂನು ಪ್ರಕಾರ ನೆಕ್ಸ್ಟ್ ಕೇಸ್ ರಿಜಿಸ್ಟರ್ ಮಾಡೋರ ಮೇಲೆ ಏನು ಮಾಡಬೇಕು ಮತ್ತು ಈ ಆಲ್ರೆಡಿ ಅಟ್ರಾಸಿಟಿ ಕೇಸಲ್ಲಿ ಇವನು ತಪ್ಪಿಸ್ಕೊಂಡಿರೋದ್ರಿಂದ ಮಾನ್ಯ ನ್ಯಾಯಾಲಯಕ್ಕೆ ಅವನ್ನ ಹಾಜರು ಮಾಡ್ತೀವಿ. ಮತ್ತು ಇವನ ಮೇಲೆ ಗೂಂಡಾ ಆ್ಯಕ್ಟ್ ಕಾಯ್ದಿರೋದ್ರಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವನ ವಿರುದ್ಧ ತಕ್ಷಣ ಒಂದು ಆದೇಶವನ್ನು ಹೊರಡಿಸಿದ್ರೆ ಅವನ ಗೂಂಡಾ ಆ್ಯಕ್ಟಲ್ಲಿ ಸಹ ನಾವು ಮುಂದಿನಲ್ಲಿ ಬಂಧನ ಮಾಡೋನಿದ್ದೀನಿ. ಇಡೀ ನಮ್ಮ ಜಿಲ್ಲೆನಲ್ಲಿ ನಟೋರಿಯಸ್ ನಂಬರ್ 1 ಗೂಂಡಾ ಮತ್ತು ರೌಡಿ ಅಂದರೆ ಪ್ರವೀಣ್ ಸುಧೀರ್. ಎಷ್ಟು ಊಟ ಏನು ಎಷ್ಟು ತೊಂದರೆ ಕೊಡ್ತಾ ಇದ್ದಾನೆ ಸಾರ್ವಜನಿಕರಿಗೆ ಅಂದರೆ, ಇವ್ನು ಬರ್ತಾ ಇದ್ರೆ ಅಲ್ಲಿ ಅಂಗಡಿಯವರೆಲ್ಲ ಹಿಂದೆ ಹಾಕೋಬೇಕು, ಏನು ಕೈಗೆ ಸಿಕ್ಕಿದ್ರೆ ಅದನ್ನು ತಗೊಂಡೋಗೋದು. ಮಟನು ಚಿಕನ್ ತಗೊಂಡೋಗಿ ಅವ್ರು ಯಾರಿಗೂ ಬಿಲ್ ಕೊಡಲ್ಲ. ಮೂರನೇದು, ಯಾರಾದ್ರು ಮಕ್ಕಳನ್ನ ಯಾರಾದರೂ ನಾಲ್ಕೈದು ಜನ ಮಕ್ಕಳನ್ನ ರೆಡಿ ಮಾಡಿಕೊಂಡು ಅವ್ರಿಗೆ ಸಾರಾಯಿ ಕುಡ್ಸು ಅಂತ ಹೇಳುವಂಥದ್ದು. ಮೈನಿಂಗ್ ಇರುವಂಥ ಸಂದರ್ಭದಲ್ಲಿ ಇವ್ನು ನಾಲ್ಕೈದೆಲ್ಲ ಚೆನ್ನಾಗಿ ದುಡ್ಡು ಮಾಡಿ ಮೈನಿಂಗ್ ನಿಲ್ಲಾದ್ಮೇಲೆ ಇವನು ಶೋಕಿಗೆ ಬಿದ್ದು ಎಲ್ಲ ಯಾರು ramanagara ಸುತ್ತ ಏನು ದುಡ್ಡಿದೆ ಮತ್ತು ಯಾರು ಇದ್ದಾರೆ ಅವರ ಮಕ್ಕಳನ್ನ ಇವನು ಟ್ರ್ಯಾಪ್ ಮಾಡೋದು. ಆ ಮಕ್ಕಳನ್ನ ಟ್ರ್ಯಾಪ್ ಮಾಡಿ ಅವ್ರ ಕಡೆ ದುಡ್ಡು ತರಿಸೋದು, ಊಟ ಮಾಡೋದು, ತಿಂಡಿ ಮಾಡೋದು. ಆಮೇಲೆ ಪೊಲೀಸರ ವಿರುದ್ಧ ಜನರ ಸಾರ್ವಜನಿಕರನ್ನ ಎತ್ತಿ ಕಟ್ಟುವಂಥದ್ದು. ಮತ್ತು ತುಂಬ ಆಶ್ಚರ್ಯ ಏನಂತ ಹೇಳಿದ್ರೆ, ಇವನ ತಮ್ಮ, ಇವನ ಮಗ 14 ವರ್ಷ ಜುನೋಯನಲ್ಲೂ ಅವನು ಸಹ ಈಗ ಎಕ್ಸ್ಟ್ರಾಕ್ಷನ್ಗೆ ಹಿಡಿದ್ಬಿಟ್ಟಿದ್ದಾರೆ. ಆ ಸ್ಕೂಲಿಗೆ ಹೋಗಿ ಸ್ಕೂಲಲ್ಲಿ ಇವನೇ ಒಂದು ಸಿಗರೇಟು, ಬೀಡಿ ಅಥವಾ ಯಾವುದೋ ಇಟ್ಬಿಟ್ಟು ತಿರ್ಗಾ ಅದನ್ನು ಏ ನೀನು ನಿನ್ಗೆ ಒಳ್ಳೆ ಫೋಟೋ ಬರುತ್ತೆ ತೆಗಿ ಅಂತೇಳಿ ಒಂದು ವಿದ್ಯಾರ್ಥಿ ಜೊತೆ ಫೋಟೋ ತೆಗೆಸಿ ಅದು ಇದು ನಿಮ್ಮ ಅಪ್ಪನ ಕೊಡ್ತೀನಿ, ಇಲ್ಲಾಂದ್ರೆ ನಂಗೆ ದುಡ್ಡು ಕೊಡು ಅಂತ ಹೇಳಿ ಮಾಡುವಂಥ ಅದನ್ನು ಸ್ಟಾರ್ಟ್ ಮಾಡಿಬಿಟ್ಟಿದ್ದ ಮಗ. ಮೊನ್ನೆ ಇವನು ಅಣ್ಣನ ಮೇಲೆ ನಿನ್ನೆ ಒಂದು ಕತ್ತಿ ತಗೊಂಡು ಒಂದು 307 ಕತ್ತಿ ತಗೊಂಡು ಹಾಜರು ಮಾಡಿದ್ದದ್ದು, ಹೆಂಡತಿ ಇರಲಿ, ಎಂಟೈರ್ ಫ್ಯಾಮ್ಲಿನೇ ಇದು ಸಮಾಜಕ್ಕೆ ಒಂದು ಕಂಟಕ ಒಂದು ಫ್ಯಾಮಿಲಿ ಇದೆ. ಎಲ್ಲರೂ ramanagaraದಲ್ಲಿ ಸಾರ್ವಜನಿಕರ ಒಂದು ನಿದ್ದೆನ ಗೆಲ್ಲಿಸಿದ್ದಾರೆ. ಸೊ ಇವನು ಹುಂಬ ಸ್ವಭಾವದಿಂದ ಯಾವ ಸಾಕ್ಷಿ ಸಹ ಇವ್ರ ವಿರುದ್ಧ ಬರೆದಿರ ನೋಡಿ ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ಪೊಲೀಸ್ ಅಂದರೆ ಸಮಾಜ ಅಂದರೆ ಭಯ ಇಲ್ಲ. ಇಂಥ ವ್ಯಕ್ತಿಗಳಿಂದ ಸಮಾಜಕ್ಕೆ ಮಾರಕ. ಅವ್ರನ್ನ ಗೂಂಡಾ ಕಾಯ್ದೆಯಲ್ಲಿ ಬಂದ ಬದಲಾವಣೆ ಮಾಡೋದಕ್ಕೆ ಫ್ಯೂಚರಲ್ಲಿ ಏನು ಮಾಡಬೇಕು ಎಲ್ಲ ಕೆಲಸಗಳನ್ನು ಮಾಡ್ತೀವಿ. ಈಗ ಕರ್ತವ್ಯಕ್ಕೆ ಅಡ್ಡಿಪಡಿಸಿದಂಥ ಒಂದು ಕೇಸಲ್ಲಿ ಮತ್ತೆ ಏನು ವಾರೆಂಟಲ್ಲಿ ತಪ್ಸ್ಕೊಂಡಿದ್ದಾನೆ, ಅದನ್ನು ನಾವು ತಕ್ಷಣ ಕೋರ್ಟ್ ಗಮನಕ್ಕೆ ತರ್ತೀವಿ. ಇದ್ರ ಬಗ್ಗೆ ಸಹ.